ಒತ್ತಡದ ಬದುಕಿನಲ್ಲಿ ದೈಹಿಕವಾಗಿ, ಮಾನಸಿಕವಾಗಿ ದೃಢವಾಗಲು ಕ್ರಿಕೆಟ್ ಟೂರ್ನಿ ಉತ್ತಮ ಪ್ರಯೋಗ. ಇಲಾಖೆಯವರಿಗೆ ಮುಕ್ತವಾಗಿ ಹಾಗೂ 35 ವರ್ಷಗಳ ಮೇಲ್ಪಟ್ಟವರಿಗೆ ಕ್ರಿಕೆಟ್ ಟೂರ್ನಿ ನಡೆಸಿದ್ದು ರಾಜ್ಯದಲ್ಲೇ ವಿಶೇಷ ಪ್ರಯತ್ನವಾಗಿದೆ. ಒತ್ತಡದ ಬದುಕಿನಲ್ಲಿ ದೈಹಿಕವಾಗಿ, ಮಾನಸಿಕವಾಗಿ ದೃಢವಾಗಲು, ಮನಸ್ಸಿಗೆ ಖುಷಿಯಾಗಲು ಇಂತಹ ಟೂರ್ನಿಗಳು ತುಂಬ ನಡೆಯಬೇಕು ಎಂದು ಹಗರಿಬೊಮ್ಮನಹಳ್ಳಿ ವೃತ್ತ ನಿರೀಕ್ಷಕ ವಿಕಾಸ್ ಪಿ ಲಮಾಣಿ ಹೇಳಿದರು. ಅವರು 35 ವರ್ಷ ಮೇಲ್ಪಟ್ಟ ಸೀನಿಯರ್ಸ್ ಕ್ರಿಕೆಟ್ ಕ್ಲಬ್ ಟೂರ್ನಿ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿದರು. ಶಾಂತಿಯುತವಾಗಿ ಸೀನಿಯರ್ಸ್ ಕ್ರಿಕೆಟ್ ಕ್ಲಬ್ನವರು ಉತ್ತಮ ಟೂರ್ನಿ ನಡೆಸಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ಇಲಾಖೆಗಳನ್ನು ಒಳಗೊಳ್ಳುವಂತೆ ಕ್ರಿಕೆಟ್ ಟೂರ್ನಿ ಆಯೋಜಿಸಿ, ನಮ್ಮೆಲ್ಲರ ಸಹಕಾರ ಇರುತ್ತದೆ ಎಂದರು. ಆಕರ್ಷಕ ಆಟವಾಡಿದ ವಿಜಯನಗರ ಕ್ರಿಕೆಟರ್ಸ್ ಫೈನಲ್ ಪ್ರವೇಶಿಸಿ ಪ್ರಥಮ ಕಪ್ ವಿಜೇತರಾದರು. ಸಿಪಿಐ ವಿಕಾಸ್ ಪಿ ಲಮಾಣಿ ನೇತೃತ್ವದಲ್ಲಿ ಪೊಲೀಸ್ ತಂಡ ಉಪ ವಿಜೇತರಾಗಿ ಸ್ಥಾನ ಪಡೆದರು. ಸಮಾರಂಭದ ಆಕರ್ಷಣೆಯಾಗಿ ಬಂದ ಕಾರ್ಗಿಲ್ ವೀರರು ಮಾಜಿ ಯೋಧರ ಸಂಘದ ಅಧ್ಯಕ್ಷ ರಾಮಿರೆಡ್ಡಿ, ಎಚ್ಎಂ ಬಸವರಾಜ್, ಶಿವಾನಂದ್ ಅವರು ಟ್ರೋಫಿಗಳನ್ನು ನೀಡಿದರು. ಮಾಜಿ ಯೋಧರ ಸಂಘದ ಅಧ್ಯಕ್ಷ ರಾಮಿರೆಡ್ಡಿ ಮಾತನಾಡಿ, ಯುವಕರು ದೇಶ ರಕ್ಷಣೆಗೆ ದೈಹಿಕವಾಗಿ ದೃಢವಾಗಿರಬೇಕು. ಅದಕ್ಕೆ ಇಂತಹ ಟೂರ್ನಿಗಳ ಅಗತ್ಯವಿದೆ ಎಂದರು. ಟೂರ್ನಿಯ ಮ್ಯಾನ್ ಆಫ್ the match ಆಗಿ ವಿಜಯನಗರ ಕ್ರಿಕೆಟರ್ಸ್ನ ತುಳಸಿರಾಮ್ ಕಟಾರೆ ಟ್ರೋಫಿ ಪಡೆದುಕೊಂಡರು. ಮ್ಯಾನ್ ಆಫ್ the series ಆಗಿ ಸಿಪಿಐ ವಿಕಾಸ್ ಪಿ ಲಮಾಣಿ ಟ್ರೋಫಿ ಪಡೆದರು. 5 ದಿನಗಳ ಕಾಲ ನಡೆದ ಟೂರ್ನಿಯಲ್ಲಿ ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ, ತಾಲೂಕಿನ ವಿವಿಧ ಇಲಾಖೆಗಳ ಆಟಗಾರರು ಭಾಗವಹಿಸಿದ್ದು, ಆಕರ್ಷಕ ಆಟ ಪ್ರದರ್ಶನ ಮಾಡಿದ್ದು ಗಮನ ಸೆಳೆಯಿತು. ಸಮಾರಂಭದಲ್ಲಿ ಮಾಜಿ ಯೋಧರನ್ನು ಸನ್ಮಾನ ಮಾಡಲಾಯಿತು. ಕ್ರೀಡಾಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಫೈನಲ್ ಪಂದ್ಯದ ಮೊದಲು ರಾಷ್ಟ್ರಗೀತೆ ಹಾಡಿ ಗೌರವ ಸಲ್ಲಿಸಲಾಯಿತು. ಟೂರ್ನಿಯಲ್ಲಿ ಅಂಪೈರ್ಗಳಾಗಿ ಬಸವರಾಜ್, ರವಿ, ಸಮೀರ್, ಜಾನಿ, ವಿರೂಪಾಕ್ಷಿ, ಪ್ರದೀಪ್, ಮಂಜುನಾಥ್ ನಿರ್ವಹಿಸಿದರು. ಗಾಳೆಪ್ಪ ಪಿಚ್ ತಯಾರಿಸಿದ್ದು ಮೆಚ್ಚುಗೆ ಪಡೆಯಿತು. ಸಮಾರಂಭದಲ್ಲಿ ಸೀನಿಯರ್ಸ್ ಕ್ರಿಕೆಟ್ ಕ್ಲಬ್ನ ಅಧ್ಯಕ್ಷ ಕೊಟ್ರೇಶ್ ಹೆಚ್, ಉಪಾಧ್ಯಕ್ಷ ಅಬ್ದುಲ್ ಗಫರ್ ಖಾನ್, ಸದಸ್ಯರಾದ ಅಕ್ಬರ್ ತೆಲಗಿ, ರುದ್ರಮುನಿ, ಲಾಯರ್ ಚಂದ್ರಶೇಖರ್, ವಸಂತ್, ಅಕ್ಬರ್, ರಾಜು, ದಾದಾಪೀರ್ ಮುಕ್ತಿಯಾರ್, ಉಸ್ಮಾನ್, ವೀರೇಶ್, ಸಂದೀಪ್, ವೆಂಕಟೇಶ್, ಮುತ್ತುರಾಜ್ ಸರ್ವ ಸದಸ್ಯರು ಹಾಜರಿದ್ದರು. ಕಳೆದ 5 ದಿನಗಳಿಂದ ನಡೆದ ಸೀನಿಯರ್ಸ್ ಕ್ರಿಕೆಟ್ ಕ್ಲಬ್ ಆಯೋಜನೆ ಮಾಡಲಾಗಿತ್ತು. ಅಡ್ವೊಕೇಟ್ ಚಂದ್ರಶೇಖರ್, ಸಂಚಿ ಶಿವಕುಮಾರ್ ನಿರ್ವಹಿಸಿದ್ದರು.